ಬೀದರ್ನಲ್ಲಿ atm ದರೋಡೆಗೆ ಬಂದು ಗುಂಡಿನ ದಾಳಿ ನಡೆಸಿದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ಮೃತ ಗಿರಿ ವೆಂಕಟೇಶ್ ಸಹೋದರ ನಾಗರಾಜ್ ಹೇಳಿಕೆ ಕೊಟ್ಟಿದ್ದಾರೆ. ಬಹಳ ವರ್ಷಗಳಿಂದ ನನ್ನ ತಮ್ಮ ಎ ಟಿ ಎಂನಲ್ಲಿ ಕೆಲಸ ಮಾಡ್ತಾ ಇದ್ದ. ಫೈರಿಂಗ್ ಆಗಿದೆ ಅಂತ ಗೊತ್ತಾದ ಮೇಲೆ ನನ್ನ ಕೈ ಕಾಲುಗಳೇ ತಣ್ಣಗಾದ್ವು. ಇನ್ನು ಮದುವೆ ಆಗಿರಲಿಲ್ಲ, ಮದುವೆ ಮಾಡಬೇಕು ಅಂತ ಅಂದುಕೊಂಡಿದ್ವಿ. ನನ್ನ ತಂಗಿಯ ಮದುವೆ ಮಾಡಿಯೇ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದ. ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ನನ್ನ ತಮ್ಮ ಕೆಲಸ ಮಾಡ್ತಾ ಇದ್ದ, ಜೊತೆಗೆ ನನ್ನ ಬಗ್ಗೆ ಕಾಳಜಿ ಮಾಡ್ತಾ ಇದ್ದ ಅಂತ ಹೇಳಿ ಭಾವುಕರಾಗಿ ಕಣ್ಣೀರಿಟ್ಟಿದ್ದಾರೆ. ನೋಡಿ, ಎಸ್ ಬಿ ಐ ಬ್ಯಾಂಕ್ನ ಎ ಟಿ ಎಮ್ಗೆ ಹಣ ತುಂಬಿಸಲು ಹೋದಂಥ ವ್ಯಕ್ತಿಯ ಮೇಲೆ ಗುಂಡಿನ ದಾಳಿ ನಡೆದಿದೆ. ದರೋಡೆಕೋರರು ಗುಂಡಿನ ದಾಳಿ ಮಾಡಿದ್ರು. ಎ ಟಿ ಎಂ ವಾಹನ ಬರುವ ಮುಂಚೆವೇ ಈ ರೀತಿ ಡಕಾಯಿತರು ಪ್ಲಾನ್ ಮಾಡ್ಕೊಂಡಿದ್ರು, ಪಕ್ಕಾ ಸ್ಕೆಚ್ ಹಾಕಿದ್ರು. ಬೈಕ್ನಲ್ಲಿ ಬಂದು ಎಸ್ಕೇಪ್ ಆಗಿದ್ರು. ಸಿನಿಮೆಯ ರೀತಿಯಲ್ಲಿ ಅಟ್ಯಾಕ್ ಮಾಡಿದ್ರು ಕಳ್ಳರು. ಎ ಟಿ ಎಂ ಹಣ ತುಂಬಲು ಬಂದಂಥ ವಾಹನ ಅದು. ಎ ಟಿ ಎಮ್ಗೆ ವಾಹನ ಬರೋ ಮುಂಚೆಯೇ ಡಕಾಯಿತರು ಸಕ್ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ರು. ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿದ್ರು, ಸ್ಕೆಚ್ ಹಾಕಿ ಸಿನಿಮೆಯ ರೀತಿಯಲ್ಲಿಯೇ ಅವರು ದರೋಡೆಗೆ ಪ್ಲಾನ್ ಮಾಡ್ಕೊಂಡಿದ್ರು. ಕಣ್ಣಿಗೆ ಖಾರದ ಪುಡಿಯನ್ನು ಎರಚಿ ಏಕಾಏಕಿಯಾಗಿ ಗುಂಡಿನ ಮೊರೆತ ಆರಂಭ ಮಾಡಿದ್ದಾರೆ. ಏಕಾಏಕಿ ಗುಂಡಿನ ಮೊರೆತದ ಕೆಲವೇ ಕ್ಷಣಗಳಲ್ಲಿ ಹಣವಿದ್ದ ಎರಡೂ ಬಾಕ್ಸ್ ಹೊತ್ತಂಥ ಹೊತ್ತು ಎಸ್ಕೇಪ್ ಆಗಿದ್ದಾರೆ. ಹಣದ ಬಾಕ್ಸ್ ಹೊತ್ತೊಯ್ಯುವ ದೃಶ್ಯ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ಹಣದ ಬಾಕ್ಸ್ ಎತ್ತಲು ಪರದಾಡಿದ್ದಾರೆ ಇಬ್ಬರು ಡಕಾಯಿತರು. ಬೈಕ್ನಲ್ಲಿ ಬಂದು ಬೈಕ್ನಲ್ಲಿಯೇ ಎಸ್ಕೇಪ್ ಆಗಿದ್ದಾರೆ ಆಗಂತಕರು. ದರೋಡೆ ಮಾಡಿ ತೆಲಂಗಾಣ, ಆಂಧ್ರದ ಕಡೆ ಪರಾರಿಯಾಗಿರುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ.